ಧರ್ಮಸ್ಥಳದ ಆಡಳಿತ ವರ್ಗದ ಬಗ್ಗೆ, ಸ್ಥಳೀಯರ ಬಗ್ಗೆ ಅನೇಕ ಆರೋಪಗಳು ಕೇಳಿ ಬಂದಿದೆ. ಹಲವಾರು ವರ್ಷಗಳಿಂದ ಈ ಸರ್ವಾಧಿಕಾರದ ಧೋರಣೆ, ದೌರ್ಜನ್ಯ, ಶೋಷಣೆ ಅಲ್ಲಿ ನಡೀತಾ ಬರುತ್ತೆ. ಹದಿನಾರು ಸ್ಥಳಗಳನ್ನು ಗುರುತಿಸಿದ್ದಾರೆ. ಆ ಸ್ಥಳಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ಉದಾಸೀನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದನ್ನ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಗೆ ದೇವಸ್ಥಾನವನ್ನು ಒಳಪಡಿಸಬಾರ್ದು. ಹಿಂದೆ ತಿರುಪತಿಯಲ್ಲೇ ಆದ ರೀತಿಯಲ್ಲಿಯೇ ಅನ್ಯ ಧರ್ಮೀಯರು ಬಂದು ಸಮಿತಿಯೊಳಗೆ ಸೇರ್ಕೊಂಡಾಗ ಅಲ್ಲಿನ ಪಾವಿತ್ರ್ಯತೆ ಹೊರಟೋಗುತ್ತೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ, ಸಬ್ಜುಡೀಸ್ ಆಗುತ್ತೆ ಅನ್ನತಕ್ಕಂಥ ವಿಚಾರ ಗೊತ್ತಿದ್ರೂ ಸಹ ಅವರೇ ಪೊಲೀಸರು, ಅವರೇ ಪ್ರಾಸಿಕ್ಯೂಟರ್ಸು, ಅವರೇ ಲಾಯರ್ಸು, ಅವರೇ ಜಡ್ಜಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶ್ರದ್ಧಾ ಕೇಂದ್ರಕ್ಕೆ ಯಾವುದೇ ಚ್ಯುತಿ ಮತ್ತೆ ಕಳಂಕ ಬರಬಾರದು. ಇದನ್ನ ಕೇಳಕ್ಕೆ ನೀನ್ಯಾರು, ಇದಕ್ಕೆ ನಿನಗೂ ಇದಕ್ಕೂ ಸಂಬಂಧ ಏನು ಅಂತ ಹೇಳಿ ಮಾಧ್ಯಮಗಳಲ್ಲಿ ಅನೇಕರ ಬಗ್ಗೆ ಆಗ್ತಕ್ಕಂಥ ಪ್ರಶ್ನೆಗಳು ಅದು ಅಸಮಂಜಸ.
ಈ ವಿಡಿಯೋದಲ್ಲಿ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಹಾಗೂ ಅಲ್ಲಿ ನಡೀತಾ ಇರುವ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ತರ್ಕಬದ್ಧ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಹಿರಿಯ ವಕೀಲರಾದ ಶ್ರೀಯುತ S.Dore Raju ಅವರು. ಬನ್ನಿ ಕೇಳೋಣ.
ಧರ್ಮಸ್ಥಳ ಕರ್ನಾಟಕದ ಕೋಟ್ಯಾನುಕೋಟಿ ಜನರ ಶ್ರದ್ಧಾ ಭಕ್ತಿ ಭಾವನೆಯ ಕೇಂದ್ರ ಬಿಂದು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶ್ರದ್ಧಾ ಕೇಂದ್ರಕ್ಕೆ ಯಾವುದೇ ಚ್ಯುತಿ ಮತ್ತೆ ಕಳಂಕ ಬರಬಾರದು. ಬಂದ್ರೆ ಅದನ್ನ ನಾವು ಯಾರೂ ಸಹ ಸಹಿಸೋದಕ್ಕೆ ಆಗೋದಿಲ್ಲ. ಪ್ರಮುಖವಾಗಿ ಇದರಲ್ಲಿ ಮುಖ್ಯವಾದ ವಿಚಾರ ಅಂದ್ರೆ, ಯಾರಾದರೂ ಪ್ರಗತಿಪರರಿರ್ಬೋದು, ಎಡಪಂಥೀಯರಿರ್ಬೋದು, ಬಲಪಂಥೀಯರಿರ್ಬೋದು, ಬುದ್ಧಿಜೀವಿಗಳು ಯಾರೇ ಆಗಿರ್ಬೋದು, ವಿತಂಡವಾದ ಮಾಡದೆ ಕಾನೂನಾತ್ಮಕವಾಗಿ ಸಂವಿಧಾನದತ್ತವಾಗಿ ನಮ್ಮ ತನವನ್ನ ನಾವು ಉಳಿಸ್ಕೊಳ್ಳೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಸಹ ನ್ಯಾಯಾಲಯದ ಮುಂದೆ ಪ್ರಕರಣಗಳಿದ್ದು ತನಿಖೆಯ ಸಂದರ್ಭದಲ್ಲೂ ಸಹ ಯಾವುದೇ ರೀತಿ ಹಸ್ತಕ್ಷೇಪ ಮಾಡಬಾರದು ಅಂತ ಹೇಳಿ ಒಂದು ಶಿಸ್ತಿದ್ರೂ ಸಹ, ಸಬ್ಜುಡೀಸ್ ಆಗುತ್ತೆ ಅನ್ನತಕ್ಕಂಥ ವಿಚಾರ ಗೊತ್ತಿದ್ರೂ ಸಹ ಪ್ರತಿಯೊಬ್ಬರೂ ಸಹ ಮಾಧ್ಯಮದವರು ಸೇರಿ ಅವರೇ ಪೊಲೀಸರು, ಅವರೇ ಪ್ರಾಸಿಕ್ಯೂಟರ್ಸು, ಅವರೇ ಲಾಯರ್ಸು, ಅವರೇ ಜಡ್ಜಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿ ವಾಸ್ತವಾಂಶ ಏನ್ ಬರಬೇಕು ಬೆಳಕಿಗೆ ಅದು ಬರದ ಹಾಗೆ ಆ ಕಣ್ ತಪ್ಪಿ ಹೋಗ್ತಾ ಇರೋದು ತುಂಬಾ ಖೇದಕರ ಮತ್ತು ವಿಪರ್ಯಾಸಕರ. ಇಲ್ಲಿ ಮುಸುಕುದಾರಿ ಅಥವಾ ಚಿನ್ನಯ್ಯ ಅಥವಾ ಚೆನ್ನಯ್ಯ ಅಥವಾ ವಿಲಿಯಮ್ಸ್, ಒಬ್ಬೊಬ್ರು ಒಂದೊಂದು ರೀತಿ ಭೀಮಾ, ಈ ರೀತಿ ಹೆಸರುಗಳೆಲ್ಲ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಸ್ವಇಚ್ಛೆಯಿಂದ ತಾನು ಮಾಡಿರ್ತಕ್ಕಂಥ ಕೃತ್ಯಗಳ ಪಾಪ ಪ್ರಜ್ಞೆಯನ್ನ ಪ್ರಜ್ಞೆಯಿಂದ ಹೊರಬರಬೇಕು ಅಂತ ಹೇಳಿ ಒಂದು ಫಿರ್ಯಾದನ್ನ ಗೌರವಾನ್ವಿತ ವಕೀಲರ ಮುಖಾಂತರ ನ್ಯಾಯಾಲಯಕ್ಕೆ ಸಲ್ಲಿಸ್ತಾನೆ. ನ್ಯಾಯಾಲಯ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಕಲಂ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಅವರ ಹೇಳಿಕೆಯನ್ನ ಪಡ್ಕೊಳ್ಳುತ್ತೆ. ನಂತರ ಅದನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ, ತನಿಖೆ ಕೈಗೊಳ್ಳುತ್ತೆ. ತನಿಖೆ ಕೈಗೊಂಡ ನಂತರ ಸರ್ಕಾರ ಎಸ್ ಐ ಟಿಯನ್ನು ಸ್ಥಾಪಿಸುತ್ತೆ. ಎಸ್ ಐ ಟಿ ತಕ್ಷಣದಲ್ಲೇ ಕಾರ್ಯ ಪ್ರವೃತ್ತರ ಕೆಲಸ ಮಾಡುವುದು ಸ್ವಲ್ಪ ತಡ ಆಗಿದೆ. ಅದು ಮೇ ಬಿ ವೈಜ್ಞಾನಿಕ ಕಾರಣಗಳಿಗಾಗಿ ಸಾಕ್ಷ್ಯಾಧಾರಗಳು ಪ್ರತ್ಯಕ್ಷ ಮತ್ತು ಪರೋಕ್ಷವಾದ ಪುರಾವೆಗಳನ್ನು ಸಂಗ್ರಹಿಸುವ ವಿಧಿವಿಧಾನಗಳ ರೂಪುರೇಷೆಗಳ ವಿಚಾರದಲ್ಲಿ ಅವರು ಚಿಂತನೆ ಮಾಡಿ ತಡ ಮಾಡಿರ್ಬೋದು, ಅಥವಾ ಬೇರೆ ಯಾವುದಾದ್ರು ಕಾರಣಕ್ಕಾಗಿ ತಡ ಆಗಿದ್ರೆ ಅದು ಅಕ್ಷಮ್ಯ ಅಪರಾಧ. ಈಗ ಪ್ರಮುಖವಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿ ಬಂದಿರತಕ್ಕಂಥದ್ದು, ಈ ಮುಸುಕುದಾರಿ ವ್ಯಕ್ತಿ ತಾನೂ ಸತ್ತ ಶವಗಳ ಅನ್ನ ಊತಿದ್ದೀನಿ, ಅದನ್ನ ಇಂತಿಂಥ ಜಾಗದಲ್ಲೇ ಇಟ್ಟಿದ್ದೀನಿ ಅಂತ ಹೇಳ್ತಾನೆ. ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಂತದಲ್ಲಿ ನಡೆತಕ್ಕಂಥದ್ದು ಅವನ ನೆನಪಿನ ಶಕ್ತಿಗೆ, ಜ್ಞಾಪಕ ಶಕ್ತಿಗೆ ಅದು ಮಸುಕಾಗಿ ಬಂದಿರ್ಬೋದು, ಅಥವಾ ಮರೆತಿರ್ಬೋದು, ಅಥವಾ ವ್ಯತ್ಯಾಸ ಆಗಿರ್ಬೋದು. ಸ್ವಲ್ಪ ಇವೆಲ್ಲ ಸಾಧ್ಯತೆಗಳಿದೆ. ತನಿಖೆ ಮುಗಿದ ನಂತರ ಸಾಕ್ಷ್ಯಾಧಾರಗಳು ಇದ್ದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೋದು, ಸಾಕ್ಷ್ಯಾಧಾರಗಳ ಕೊರತೆ ಇದ್ದಲ್ಲಿ ತಪ್ಪಿತಸ್ಥರು ಬಿಡುಗಡೆ ಆಗ್ಬೋದು, ಅಥವಾ ಯಾರು ಫಿರ್ಯಾದನ್ನ ಕೊಟ್ಟಿದ್ದಾರೆ ಅದ್ರಲ್ಲಿ ಸತ್ವ ಇಲ್ಲದೆ ಅವ್ರು ಏನಾದ್ರೂ ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಅಥವಾ ಯಾರಾದ್ರೂ ಪ್ರೇರಣೆಗೆ ಒಳಗಾಗಿ ಸುಳ್ಳು ಫಿರ್ಯಾದನ್ನ ಕೊಟ್ಟಿದ್ದ ಪಕ್ಷದಲ್ಲಿ ಅವರು ಕಾನೂನು ಪ್ರಕಾರ ದಂಡಿಸಲ್ಪಡ್ತಾರೆ. ಧರ್ಮಸ್ಥಳ ಶ್ರದ್ಧಾ ಕೇಂದ್ರ. ಆದ್ರೆ ಒಂದು ಹೇಳಲೇಬೇಕಾದ ಒಂದು ವಿಚಾರ ಅಂದ್ರೆ, ಯಾವುದೇ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ದಳ ಸರ್ಕಾರ ಆಗ್ಲಿ, ಜನತಾ ಪಾರ್ಟಿ ಸರ್ಕಾರ ಆಗ್ಲಿ, ಬಿಜೆಪಿ ಸರ್ಕಾರ ಇದ್ದಾಗ ಆಯಾ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳ ಅವಧಿಯಲ್ಲಿ ಧರ್ಮಸ್ಥಳದ ವಿಚಾರ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿಚಾರದಲ್ಲ, ಧರ್ಮಸ್ಥಳದ ಆಡಳಿತ ವರ್ಗದ ಬಗ್ಗೆ, ಸ್ಥಳೀಯರ ಬಗ್ಗೆ ಅನೇಕ ಆರೋಪಗಳು ಕೇಳಿ ಬಂದಿದೆ. ಅದಕ್ಕೆ ತನಿಖಾ ಸಮಿತಿಗಳನ್ನು ಸಹ ನೇಮಿಸಲಾಗಿತ್ತು. ಉದಾಹರಣೆಗೆ ಉಗ್ರಪ್ಪನವರ ಸಮಿತಿ, ಹೀಗೆ ಅನೇಕ ತನಿಖೆಗಳು ನಡೆದಿದೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ರವರು ಸಹ ಈ ವಿಚಾರದಲ್ಲಿ ತಮ್ಮದೇ ಆಗಿರತಕ್ಕಂತಹ ತನಿಖೆಯನ್ನ ಕೈಗೊಂಡು ಅದನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದ್ರೆ ಆಯಾ ಸಂದರ್ಭಗಳಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದರ ಬಗ್ಗೆ ಕಾಳಜಿಯನ್ನು ವಹಿಸಿ ಇಂತಹ ಆರೋಪಗಳು, ಇಂತಹ ಅಪರಾಧಗಳು ಒಂದು ವೇಳೆ ಆಗಿದ್ದಲ್ಲಿ ಅದು ಪುನರಾವರ್ತನೆ ಆಗದ ಹಾಗೆ ತಡೆಯುವಂತ ಕೆಲಸವನ್ನ ಕೈಗೊಳ್ಳಬೇಕಾಗಿತ್ತು. ಅವರು ಕೈಗೊಳ್ಳದ ಕಾರಣಕ್ಕಾಗಿ ವಿವಾದಾಸ್ಪದ ವಿಚಾರಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಇದನ್ನ ಕೇಳಕ್ಕೆ ನೀನ್ಯಾರು, ಇದಕ್ಕೆ ನಿನಗೂ ಇದಕ್ಕೂ ಸಂಬಂಧ ಏನು ಅಂತ ಹೇಳಿ ಮಾಧ್ಯಮಗಳಲ್ಲಿ ಅನೇಕರ ಬಗ್ಗೆ ಆಗ್ತಕ್ಕಂಥ ಪ್ರಶ್ನೆಗಳು ಅದು ಅಸಮಂಜಸ.
ಈಗ ಸಮಾಜದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಉದಾಹರಣೆಗೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಗೋಪಾಲ್ ಗೌಡರು, ಹಿರಿಯ ವಕೀಲರಾಗಿದ್ದ ದ್ವಾರಕನಾಥ್, ಮತ್ತೊಬ್ಬ ಹಿರಿಯ ವಕೀಲರಾಗಿದ್ದ ಬಾಲನು, ಮತ್ತೆ ಇನ್ನೊಬ್ಬರ ವಕೀಲ ಸುಪ್ರೀಂ ಕೋರ್ಟ್ನ ವಕೀಲರಾದ ಧನಂಜಯ, ಆಮೇಲೆ ಜನವಾದಿಯ ವಿಮಲಾ, ಗಿರೀಶ್ ಮಠಣ್ಣ, ಮಹೇಶ್ ತಿಮ್ಮರೋಡಿ, ಗಿಳಿಯಾರ್, ಅನೇಕರು ಈ ವಿಚಾರದಲ್ಲಿ ತಿಂಗಳಾನುಗಟ್ಟಲೆ ಪರಿಶ್ರಮ ಹಾಕಿ ಹೋರಾಟವನ್ನ ರೂಪಿಸಿದ್ದಾರೆ. ಹೋರಾಟದ ರೂಪುರೇಷೆಗಳಲ್ಲಿ ವ್ಯತ್ಯಾಸ ಇರಬಹುದು, ಆರೋಪಗಳು ಪ್ರತ್ಯಾರೋಪಗಳಲ್ಲಿ ಗೊಂದಲಗಳಿರಬಹುದು, ಆದರೆ ಸತ್ಯ ಏನು ಅನ್ನೋದು ಹೊರತ ಹೊರ ಬರಲೇಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟವರು ಆ ಕಾನೂನಾತ್ಮಕ ಪ್ರಕ್ರಿಯೆಗೆ ಒಳಗಾಗಲೇಬೇಕಾಗಿದೆ. ಹಲವಾರು ವರ್ಷಗಳಿಂದ ಈ ಸರ್ವಾಧಿಕಾರದ ಧೋರಣೆ, ದೌರ್ಜನ್ಯ, ಶೋಷಣೆ ಅಲ್ಲಿ ನಡೀತಾ ಬರ್ತಾ ಇದೆ. ನಿರ್ದಿಷ್ಟವಾಗಿ ಇಂಥ ವ್ಯಕ್ತಿಗಳು ಅಂತ ನಾವು ಹೆಸರಿಸಕ್ಕಾಗಲ್ಲ. ದೇವರ ದರ್ಶನಕ್ಕೆ ಹೋದಂಥವರು ಅನೇಕ ರೀತಿಯ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನೂರಾರು ಜನ ಬಾಯಿಂದ ನಾನು ಕೇಳ್ಪಟ್ಟಿದ್ದೀನಿ. ಅಲ್ಲಿ ಆ ಭೋಜನಾಲಯಕ್ಕೆ ಹೋಗುವಾಗ, ದರ್ಶನಕ್ಕೆ ಹೋಗುವಾಗ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಅಂಗಡಿಗಳಲ್ಲಿ ವ್ಯಾಪಾರ ವಹಿವಾಟುಗಳಿಗೆ ಹೋದಾಗ ಬೇರೆಯವರನ್ನ ಸ್ಥಳೀಯರು ನಿಕೃಷ್ಟವಾಗಿ ತುಂಬಾ ಕೀಳಾಗಿ ನಡೆಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಬಹಳಷ್ಟಿದೆ. ಹಿಂದೆ ಆರೋಪಗಳು ಬಂದ ಕೂಡಲೇ ಈ ಸಂಬಂಧಪಟ್ಟವರು ಇದೊಂದು ಎಚ್ಚರಿಕೆಯ ಕರಗಂಟೆ ಅಂತ ಭಾವಿಸಿ ಅವುಗಳನ್ನ ಸರಿಪಡಿಸ್ಬೋದಾಗಿತ್ತು. ಅದು ಯಾಕೋ ಏನೋ ತುಂಬಾ ಉದಾಸೀನ ಮಾಡಿದ್ದಾರೆ. ಹಾಗಾಗಿ ಇದು ವಿಪರೀತಕ್ಕೆ ಹೋಗಿದೆ. ಒಟ್ಟಲ್ಲಿ ನಾ ಹೇಳೋದಾದ್ರೆ ಎಸ್ ಐ ಟಿ ವರದಿಯನ್ನ ಕೊಡಲಿ, ಏನು ಪುರಾವೆಗಳು ಸಿಕ್ಕಿದೆ ಅನ್ನೋದು ಚರ್ಚೆಗೆ ಒಳಗಾಗ್ಲಿ, ಯಾರಿಗೆ ಶಿಕ್ಷೆ ಆಗುತ್ತೋ ಬಿಡುತ್ತೋ, ಕೊನೆಯ ಪಕ್ಷ ಮುಂದೆ ಇಂತಹ ಘಟನೆಗಳು ಪುನರಾವರ್ತನೆ ಆಗದಾಗೆ ತಡೆಯತಕ್ಕಂಥ ಕೆಲಸವನ್ನ ಎಲ್ಲರೂ ನಾವೆಲ್ಲರೂ ಜವಾಬ್ದಾರಿ ಇರ್ತಕ್ಕಂಥವ್ರು ಮಾಡಬೇಕಾಗಿದೆ. ಬೆಳ್ತಂಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಮುಂದೆ ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆ ನೂರ ನಲವತ್ನಾಲ್ಕರ ಅಡಿಯಲ್ಲಿ ಈ ಮುಸುಕುದಾರಿ ವ್ಯಕ್ತಿ ಅಥವಾ ಚೆನ್ನಯ್ಯ, ಚಿನ್ನಯ್ಯ, ವಿಲಿಯಮ್ಸ್, ಭೀಮಾ ಯಾವ್ದಾವ್ದು ಹೆಸರುಗಳಲ್ಲಿ ಕರೀತಕ್ಕಂಥ ವ್ಯಕ್ತಿ ಏನು ಹೇಳ್ತಿದಾರೋ, ನನಗೆ ಆಡಳಿತ ವರ್ಗದವರು ಸಂಬಂಧಪಟ್ಟವರು ಈ ರೀತಿ ಹೇಳಿದ್ರು, ಅದಕ್ಕಾಗಿ ನಾನು ತಗೊಂಡೋಗಿ ಕಾರಲ್ಲಿ ತಗೊಂಡದೆ, ಅಲ್ಲಿ ತಗೊಂಡದೆ, ಇಲ್ಲಿ ತಗೊಂಡದೆ, ಇಷ್ಟು ಜನಗಳನ್ನ ನಾನು ಹೂತಾಕಿದ್ದೀನಿ ಅಂತೇಳಿ ಒಂದರಿಂದ ಹದಿನಾರು ಸ್ಥಳಗಳನ್ನ ಗುರುತಿಸಿದ್ದಾರೆ. ಆ ಸ್ಥಳಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ಉದಾಸೀನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದರಲ್ಲಿ ಏನೋ ಒಂದಷ್ಟು ಸತ್ವ ಇದೆ, ಅಥವಾ ಸತ್ವ ಇದೆಯೋ ಇಲ್ವೋ ಅನ್ನೋದು ತನಿಖೆಗೆ ಸಂಬಂಧಪಟ್ಟ ವಿಚಾರ. ತನಿಖೆ ಪೂರ್ಣ ಪ್ರಮಾಣದಲ್ಲಿ ಆಗ್ಲೇಬೇಕು. ಹಗದ್ರೂ ತಪ್ಪು, ಹಗಿದೆ ಹೋದ್ರೂ ತಪ್ಪು. ಹಾಗಿದ್ರೆ ಇಪ್ಪತ್ತಡಿ ಹಾಕಿ ಹೋಗ್ತೀರಿ, ಸರಿ ಹೋಗ್ಲೇ ಇಲ್ಲ ಹಾಗೆ ವರದಿ ಕೊಟ್ರೆ ನೀವು ಹಗಿದೇನೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾರೆ. ತನಿಖಾಧಿಕಾರಿಗಳಿಗೂ ಸಹ ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಅವ್ರು ಬಹಳ ಕಷ್ಟಪಟ್ಟು ಈ ವಿಚಾರಗಳನ್ನ ಮಾಡ್ಬೇಕು. ನಾನು ಗಮನಿಸಿರೋ ಹಾಗೆ ಸರ್ಕಾರ ಅಟ್ಲ್ ಕೊನೆಯ ಪಕ್ಷ ಈಗಲಾದ್ರೂ ಒಂದು ಎಸ್ ಐ ಟಿನ ಪ್ರಾರಂಭ ಮಾಡ್ತಲ್ಲ, ಅವ್ರು ಏನ್ ಮಾಡ್ತಾರೆ, ಏನು ವರದಿ ಕೊಡ್ತಾರೆ ಅನ್ನತಕ್ಕಂಥ ನಾವೆಲ್ಲರೂ ಕಾದು ನೋಡ್ಬೇಕಾಗಿದೆ. ಕರೀಂಲಾಲಾ ಚಾಪಾ ಕಾಗದದ ಹಗರಣ ನಿಮಗೆ ಗೊತ್ತಿದೆ. ಆ ಪ್ರಕರಣದಲ್ಲಿ ಇಡೀ ದೇಶಾದ್ಯಂತ ಸುಮಾರು ಅರವತ್ತು ಸಾವಿರ ಕೋಟಿಗಳ ದೊಡ್ಡ ಚಾಪಕಾಗದ ಹಗರಣದಲ್ಲಿ ಆ ಕರೀಂಲಾಲಾ ತೆಲಗಿಯನ್ನ ಈ ನಾರ್ಕೋ ಅನಾಲಿಸಿಸ್ ಪರೀಕ್ಷೆಗೆ ಡಾಕ್ಟರ್ ಮಾಲಿನಿ ಒಳಪಡಿಸಿ ಅನೇಕ ಸತ್ಯಾಂಶಗಳನ್ನ ಹೊರಗಡೆ ತಂದ್ರು. ದುರಾದೃಷ್ಟ, ಆ ನಾರ್ಕೋ ಅನಾಲಿಸಿಸ್ ಅನ್ನತಕ್ಕಂಥ ವೈಜ್ಞಾನಿಕ ತತ್ವ ಪರೀಕ್ಷೆಯನ್ನ ಮಾಡ್ತಕ್ಕಂಥ ನಾರ್ಕೋ ಅನಾಲಿಸಿಸ್ ವ್ಯವಸ್ಥೆಯೇ ಸರಿ ಇಲ್ಲ, ಅದು ಅವೈಜ್ಞಾನಿಕ ಅಂತ ಹೇಳಿ ನ್ಯಾಯಾಲಯಗಳಲ್ಲಿ ಪ್ರಕರಣಗಳನ್ನು ದಾಖಲು ಮಾಡೋದು ಇದೆ. ಈ ಸಂದರ್ಭದಲ್ಲೂ ಸಹ ಮುಸುಕುದಾರಿಯನ್ನ ಇಂತಹ ಪರೀಕ್ಷೆಗೆ ಒಳಪಡಿಸಿದಾಗ ಇದರ ಪರವಾಗಿ ವಿರುದ್ಧವಾಗಿ ಅನೇಕ ಟೀಕೆ ಟಿಪ್ಪಣಿಗಳು ಬರುವಂಥದ್ದಿದೆ. ಹೇಗಾದ್ರೂ ಬರಲಿ, ಆದ್ರೆ ಸತ್ಯ ಅಸತ್ಯವನ್ನ ಹುಡುಕುವಂತ ಪ್ರಯತ್ನ ತನಿಖಾಧಿಕಾರಿಗಳು ಮಾಡಲೇಬೇಕಾಗಿದೆ. ಅದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಕರ್ತವ್ಯನೂ ಕೂಡ ಹೌದು. ಈ ಅಥವಾ ಚರ್ಚೆಗಳಲ್ಲಿ ಈ ರೀತಿ ಕೆಲಸಗಳು ಆಗಿದೆ ಅಂತ ಹೇಳಿ ಯಾರಾದ್ರೂ ಆರೋಪ ಮಾಡಿದ್ದ ಪಕ್ಷದಲ್ಲಿ ಅದರ ಒಳಗಡೆ ಹೋಗಿ ಪ್ರವೇಶ ಮಾಡಿ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಅಷ್ಟು ಸಮಂಜಸವಾಗಿ ಪೂರ್ಣ ಪ್ರಮಾಣದ ಅಧಿಕಾರ ಚಲಾಯಿಸಿ ಮಾಡಿದಂಥದ್ದು ಬಹಳಷ್ಟು ವಿರಳ. ಕಾರಣ ಏನು ಅಂದ್ರೆ, ನಾವು ಅಲ್ಪಸಂಖ್ಯಾತರು, ನಮ್ಗೆ ವಿಶೇಷವಾದ ಸವಲತ್ತುಗಳಿದೆ, ಸೌಲಭ್ಯಗಳಿದೆ, ಸುಳ್ಳು ಆರೋಪಗಳು ಅಂತ ಬೀದಿಗೆ ಬಂದು ಹಿಂಸಾಚಾರವನ್ನ ಮಾಡಿದಂತಹ ಅನೇಕ ಪ್ರಕರಣಗಳು ನಾವು ನೋಡಿದ್ವಿ. ಆದ್ರೆ ಹಿಂದೂ ಸಂಸ್ಥೆಗಳ ವಿಚಾರದಲ್ಲಿ ಸುಳ್ಳು ಆರೋಪಗಳು ಬಂದಾಗ ಅಥವಾ ಸುಳ್ಳು ಆಗಿದೆ ಅಂತ ಗೊತ್ತಿದ್ರೂ ಸಹ ಅನೇಕ ಬಾರಿ ಮಠದ ಒಳಗೆ, ದೇವಸ್ಥಾನದ ಒಳಗೆ, ಮಂದಿರಗಳ ಒಳಗೆ ಪ್ರವೇಶ ಮಾಡಿ ಆ ಇತ್ತೀಚೆಗೆ ಅನೇಕ ಪ್ರಕರಣ ನಾವು ನೋಡಿದೀವಿ. ನಮ್ಮವರೇ ಆಗಿರ್ತಕ್ಕಂಥ ಪೊಲೀಸರು, ನಮ್ಮವರೇ ಆಗಿರ್ತಕ್ಕಂಥ ಹಿಂದೂ ಧರ್ಮೀಯರೇ ಆ ಧರ್ಮವನ್ನ ಪಾಲಿಸದೆ ಮಾಡಿರ್ತಕ್ಕಂಥದ್ದು ಇದೆ. ಆದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಅನೇಕ ವರ್ಷಗಳಿಂದ ಈ ರೀತಿ ಆರೋಪಗಳು ಪ್ರತ್ಯಾರೋಪಗಳು ಬರ್ತಾ ಇರೋದ್ರಿಂದ ಅದಕ್ಕೊಂದು ತಿಲಾಂಜಲಿಯನ್ನ ಹಾಡಬೇಕಾದ್ರೆ ಈ ಒಂದು ಎಸ್ ಐ ಟಿ ಪೂರ್ಣ ಪ್ರಮಾಣದ ತನಿಖೆಯನ್ನ ಕೂಡಲೇ ಶೀಘ್ರವಾಗಿ ಮಾಡಬೇಕು. ಜಸ್ಟಿಸ್ ಡಿಲೈಡ್ is denied ಅಂತ ನಾವು ಕರಿತೀವಿ. ಅದೇ ರೀತಿ justice hurried is also buried. ಇವೆರಡಕ್ಕೂ ಅವಕಾಶ ಕೊಡದೆ ಪೂರ್ಣ ಪ್ರಮಾಣದಲ್ಲಿ ನೈತಿಕ ಜವಾಬ್ದಾರಿಯಿಂದ ಸಮಾಜದ ಒಳಿತಿಗಾಗಿ ಕಾನೂನಾತ್ಮಕವಾಗಿ ಪ್ರಕ್ರಿಯೆಗಳನ್ನ ನಡೆಸಲೇಬೇಕು. ಅಂತಹ ಸುಳ್ಳು ಆರೋಪಗಳು ಬಂದಲ್ಲಿ ಅವರನ್ನ ಕಠಿಣ ಕ್ರಮಕ್ಕೆ ಒಳಪಡಿಸಬೇಕು. ಅವರಿಗೆ ಶಿಕ್ಷೆ ಕೊಡೋದಕ್ಕೆ ನ್ಯಾಯಾಲಯಗಳಿಗೆ ಸಂಪೂರ್ಣವಾದ ಅಧಿಕಾರ ಸಂವಿಧಾನದತ್ತವಾಗಿರೋದ್ರಿಂದ ಯಾರಾದರೂ ಸುಳ್ಳು ಆರೋಪಗಳನ್ನ ಮಾಡಿದ್ದಲ್ಲಿ, ಇನ್ನೊಬ್ಬರ ತೇಜೋವಧೆ ಮಾಡಿದ್ದಲ್ಲಿ, ಅವರ ಗೌರವ, ಘನತೆ ಮತ್ತು ವರ್ಚಸ್ಸಿಗೆ ಧಕ್ಕೆ ತಂದಲ್ಲಿ ಅವರು ಸಿವಿಲ್ ನ್ಯಾಯಾಲಯದಲ್ಲಿ ಸಿವಿಲ್ ಕಾನೂನಿನ ಪ್ರಕಾರ ಪರಿಹಾರವನ್ನು ಕೊಡಬೇಕು, ಅಪರಾಧಿ ಕಾನೂನು ಪ್ರಕಾರ ಶಿಕ್ಷೆಯನ್ನು ಅನುಭವಿಸಬೇಕು. ಕಠಿಣ ಸಜೆ, ಸಾದಾ ಸಜೆ ಇತ್ಯಾದಿಗಳನ್ನು ಅನುಭವಿಸ್ತಕ್ಕಂಥದ್ದು ಅನುಭವಿಸಿರುವ ಅನೇಕ ಉದಾಹರಣೆಗಳು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿದೆ. ಮಾನನಷ್ಟ ಮೊಕದ್ದಮೆಗಳನ್ನ ಯಾವ ರೀತಿ ನಡೆಸಬೇಕು ಇಂತಹ ಆರೋಪಗಳು ಬಂದಾಗ, ಮಾನನಷ್ಟ ಆದಾಗ? ಈಗ ಮಾನನಷ್ಟದಲ್ಲಿ ಸಿವಿಲ್ ಮಾನನಷ್ಟ ಇದೆ, ಕ್ರಿಮಿನಲ್ ಮಾನನಷ್ಟ ಇದೆ. ಮತ್ತೆ ಮಾಧ್ಯಮಗಳು ಇಂತಹ ಪ್ರಕರಣಗಳನ್ನ ಈ- ಈ ರೀತಿಯ ಆರೋಪಗಳನ್ನ, ಪ್ರತ್ಯಾರೋಪಗಳನ್ನ ಆಧಾರವಿಲ್ಲದೆ ಮಾಡ್ತಾ ಇದ್ರೆ, if it is not a fair comment, press ಕೌನ್ಸಿಲ್ಗೂ complaint ಕೊಡ್ಬೋದು, ಬೇರೆ ಬೇರೆ ಆ, ವೇದಿಕೆಗಳಲ್ಲಿ ಈ ಫಿರ್ಯಾದುಗಳನ್ನ ಸಲ್ಲಿಸ್ಬೋದು, ಅವನ್ನ ಕಾನೂನು ಕ್ರಮಕ್ಕೆ ಒಳಪಡಿಸ್ಬೋದು. ಸಿವಿಲ್ ಮಾನನಷ್ಟದಲ್ಲಿ ಮುಂದೆ ಇಂತಹ ಪ್ರಸಾರಗಳನ್ನ ಯಾವುದೂ ಮಾಡಬಾರದು ಅಂತ ಹೇಳಿ ನ್ಯಾಯಾಲಯದಿಂದ ತಾತ್ಕಾಲಿಕ ತಡೆಯಾಜ್ಞೆ ಅಥವಾ ಪರ್ಮನೆಂಟ್ ಇಂಜಂಕ್ಷನ್, ಟೆಂಪರರಿ ಇಂಜಂಕ್ಷನ್ ಅಥವಾ ಪರ್ಮನೆಂಟ್ ಇಂಜಂಕ್ಷನ್ ಪಡಿಬೋದು. ಮತ್ತೆ ಆಗಿರ್ತಕ್ಕಂಥ ತೇಜೋವಧೆಗೆ ಸೂಕ್ತ ಪರಿಹಾರವನ್ನ ಹಿಂದೆ ನ್ಯಾಯಾಲಯಗಳು ಸಿವಿಲ್ ಆ, ಕಾನೂನಿನ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಅನೇಕ ಪ್ರಕರಣಗಳನ್ನ ನಾವು ನೋಡಿದ್ವಿ, ನಾವು ನಡೆಸಿದ್ದೀವಿ, ಅಂತಹ ಆದೇಶಗಳನ್ನು ನಾವು ಪಡೆದಿದ್ದೀವಿ. ಕ್ರಿಮಿನಲ್ ಮಾನನಷ್ಟ ಆದಾಗ ಸಂಬಂಧಪಟ್ಟ ವ್ಯಕ್ತಿ ನ್ಯಾಯಾಲಯದ ಮುಂದೆ ಖಾಸಗಿ ಕ್ರಿಮಿನಲ್ ದಾವೆಯನ್ನು ಹೂಡಿ ಅದರಲ್ಲಿ ತನಗಾಗಿರ್ತಕ್ಕಂಥ ಮಾನನಷ್ಟ, ತೇಜೋವಧೆ, ತನ್ನ ವರ್ಚಸ್ಸಿಗಾಗಿರ್ತಕ್ಕಂಥ ದಕ್ ಆ, ಧಕ್ಕೆ ಇವೆಲ್ಲವನ್ನ ಪುರಾವೆಗಳ ಸಮೇತ ನ್ಯಾಯಾಲಯದ ಮುಂದೆ ಆ, ಪ್ರಕಟಪಡಿಸಿದಾಗ, ಸಾಬೀತುಪಡಿಸಿದಾಗ, ಅಂತಹ ಸಂದರ್ಭದಲ್ಲಿ ಮಾನನಷ್ಟ ಮಾಡಿದಂಥ ವ್ಯಕ್ತಿಗಳು ಶಿಕ್ಷೆಗೆ ಒಳಗಾಗ್ತಾರೆ, ದಂಡವನ್ನು ಸಹ ಅವರ ಮೇಲೆ ವಿಧಿಸಲಾಗುತ್ತೆ. ಇದು ನಡೆದಿದೆ. ಅದೇ ಪ್ರಕಾರ ಮಾಧ್ಯಮಗಳು ಈ ರೀತಿ ಮಾಡಿದಾಗ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ಅಲ್ಲಿನ ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ನ್ಯಾಯಮೂರ್ತಿಗಳು ಅದರ ಅಧ್ಯಕ್ಷ ಆಗಿರ್ತಾರೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾಗೆ. ಅವರು ದೇಶದ ವಿವಿಧೆಡೆಗಳಲ್ಲಿ ಬಂದು ಪ್ರಕರಣಗಳನ್ನು ವಿಚಾರಣೆ ಕೈಗೆತ್ತಿಕೊಂಡು ಯಾವ ಸಂಪಾದಕ, ಯಾವ ಪತ್ರಿಕಾ ಮಾಲೀಕ ಅಥವಾ ಯಾವ ವರದಿಗಾರ ಇಂತಹ ಆ, ಅಪರಾಧಗಳನ್ನು ಮಾಡಿದ್ದಾನೆ ಅವರಿಗೆ ದಂಡನೀಯ ವಿಚಾರಗಳಿಗೆ ಒಳಪಡಿಸ್ತಾರೆ, ಎಚ್ಚರಿಕೆ ಕೊಡ್ತಾರೆ, ಶಿಕ್ಷೆ ಕೊಡ್ತಾರೆ. ಆ ಪತ್ರಿಕೆ ಅಥವಾ ಆ ಟಿವಿ ನಡೆಸೋದಕ್ಕೆ ಕೊಟ್ಟಿರ್ತಕ್ಕಂಥ ಪರವಾನಗಿಯನ್ನು ರದ್ದುಪಡಿಸ್ತಾರೆ. ಇವೆಲ್ಲವೂ ಸಹ ಈಗಾಗಲೇ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಆಗಿದೆ. ಉದಾಹರಣೆಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸುಳ್ಳು ಆರೋಪ ಮಾಡಿದ್ರು ಅಂತ ಇಟ್ಕೊಂಡಲ್ಲಿ, ಅದರಲ್ಲಿ ಸತ್ವ ಇಲ್ಲದೆ ಹೋದಲ್ಲಿ, if it is not a fair comment, if it is intentional, deliberate, malicious, in such circumstances the person, the affected person has every right to set the law into motion, either under the civil law or under the criminal law or under the press and media laws. ಈ ಅನನ್ಯ ಭಟ್ ಅನ್ನತಕ್ಕಂಥ ಪ್ರಕರಣದಲ್ಲಿ ಆ ಸುಜಾತ ಭಟ್ ಅವ್ರ ತಾಯಿ ಮಾಧ್ಯಮಗಳ ಮುಂದೆ ಬಂದು ಅಳಲು ತೋಡ್ಕೊಂಡ್ರು. ಅದು ಸರಿಯೋ ತಪ್ಪೋ ಅನ್ನೋದನ್ನ ವಿಚಾರಿಸುವ ಮೊದಲೇ ಮಾಧ್ಯಮಗಳು ಸುಜಾತ ಭಟ್ ಮದುವೆನೇ ಆಗಿಲ್ಲ, ಅನನ್ಯ ಭಟ್ ಅಂತಕ್ಕಂಥ ಮಗಳೇ ಇಲ್ಲ, ಅವಳು ಮೆಡಿಕಲ್ ಕಾಲೇಜಲ್ಲಿ ಓದೇ ಇಲ್ಲ, ಅವಳು ಮಕ್ಕಳೇ ಇಲ್ಲ, ಮದುವೆನೇ ಆಗಿಲ್ಲ ಅಂತ ಹೇಳಿ ಅವರ ಬಗ್ಗೆ ತೇಜೋವಧೆ ಮಾಡಿರ್ತಕ್ಕಂಥದ್ದು, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿರೋದು, ಅವರ ವರ್ಚಸ್ಸಿಗೆ ಧಕ್ಕೆ ತಂದಿರೋದು ಸರಿಯಲ್ಲ.
ಒಂದು ವೇಳೆ ಆ ರೀತಿ ಇದ್ರೂ ಅದು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಅಧಿಕೃತ ಇಲಾಖೆಗಳಿಂದ, ಅಧಿಕೃತ ಸಂಸ್ಥೆಗಳಿಂದ ತನಿಖೆಗೆ ಒಳಪಡಬೇಕು. ನಂತರ ನಾವು ಅದರ ಬಗ್ಗೆ ತೀರ್ಪು ಕೊಡಬೇಕು. ಯಾವುದನ್ನೂ ಸಂಗ್ರಹ ಮಾಡದೆ ಪೂರ್ವಾಗ್ರಹ ಪೀಡಿತರಾಗಿ ಯಾರ್ದೋ ಒಬ್ಬರ ಪರವಾಗಿ ಪಕ್ಷಪಾತವಾಗಿ ವರ್ತಿಸಿ ಮತ್ತೊಂದು ಕುಟುಂಬ ಕುಟುಂಬದ ಘನತೆ, ಗೌರವ, ವರ್ಚಸ್ಸನ್ನಿಗೆ ಧಕ್ಕೆ ಬರುವಂತಹ ಕೆಲಸ ಯಾರು ಮಾಧ್ಯಮದವರಾಗ್ಲಿ, ಅಧಿಕಾರಿಗಳಾಗ್ಲಿ, ರಾಜಕಾರಣಿಯಾಗ್ಲಿ ಮಾಡಲೇಬಾರದು. ಇದೊಂದು ದುರದೃಷ್ಟವಾದ ವಿಚಾರ. ಮತ್ತೊಂದು ವಿಚಾರ, ಧರ್ಮಸ್ಥಳದ ಆಡಳಿತ ಮಂಡಳಿ ಅನೇಕ ವರ್ಷಗಳಿಂದ ಖಾಸಗಿಯವರ ಕೈಯಲ್ಲೇ ಇದೆ, ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿಲ್ಲ. ನನ್ನ ಸ್ವಂತ ವೈಯಕ್ತಿಕ ಅಭಿಪ್ರಾಯದಲ್ಲಿ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಭಕ್ತಿ ಭಾವನೆಗಳಿಗೆ ಯಾವುದೇ ಕುಂದು ಉಂಟಾಗದಿರಬೇಕಾದರೆ ಅಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿಗಳನ್ನ, ಬೇರೆ ಬೇರೆ ಸಮಿತಿಗಳನ್ನ ಕೂಡಲೇ ವಿಸರ್ಜಿಸಬೇಕು. ಇದನ್ನ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಗೆ ದೇವಸ್ಥಾನವನ್ನು ಒಳಪಡಿಸಬಾರ್ದು. ಒಂದು ವೇಳೆ ಒಳಪಡಿಸಿದ ಪಕ್ಷದಲ್ಲಿ ಹಿಂದೆ ತಿರುಪತಿಯಲ್ಲಿ ಆದ ರೀತಿಯಲ್ಲಿಯೇ ಅನ್ಯ ಧರ್ಮೀಯರು ಬಂದು ಸಮಿತಿಯೊಳಗೆ ಸೇರ್ಕೊಂಡಾಗ ಅಲ್ಲಿನ ಪಾವಿತ್ರ್ಯತೆ ಹೊರಟೋಗುತ್ತೆ. ತಿರುಪತಿಯಲ್ಲಿ ಅನ್ಯ ಧರ್ಮೀಯರು ಬೇರೆ ಬೇರೆ ಕೇಂದ್ರಗಳನ್ನ ಅಲ್ಲಿ ಸ್ಥಾಪಿಸಿ ಅದರ ವಿರುದ್ಧ ಹೋರಾಟ ಮಾಡಿದಂಥವರ ಮೇಲೆ ನಕ್ಸಲರು ಅಂತ ಹೇಳಿ ಕೇಸ್ ರಿಜಿಸ್ಟರ್ ಮಾಡಿ ಜೈಲಿಗೆ ತಳ್ಳಿದ ಪ್ರಕರಣಗಳು ನನಗೆ ಗೊತ್ತಿದೆ. ನಾನು ಒಂದೆರಡು ಪ್ರಕರಣಗಳಲ್ಲಿ ಆ, ಭಾಗವಹಿಸಿ ಪೊಲೀಸರಿಗೆ ಹೇಳಿ ಅಂತಹ ಅಪರಾಧಿಗಳನ್ನ ನಾನು ಬಿಡಿಸಿದ್ದೇನೆ. ಒಟ್ಟಲ್ಲಿ ನನ್ನ ಅಭಿಪ್ರಾಯದಲ್ಲಿ ಅನ್ಯ ಧರ್ಮೀಯರಿಗೆ ಹಿಂದೂ ಶ್ರದ್ಧಾ ಕೇಂದ್ರಗಳಲ್ಲಿ ಹಸ್ತಕ್ಷೇಪ ಮಾಡುವ ಅವಕಾಶ ಕೊಡಬಾರದು. ಸರ್ಕಾರ ಈ ಧಾರ್ಮಿಕ ದತ್ತಿ ಇಲಾಖೆ ದೇವಸ್ಥಾನಗಳನ್ನ ತಗೊಂಡು ಆ ಅವ್ಯವಸ್ಥೆಗೆ ಅವಕಾಶ ಮಾಡಿಕೊಡಬಾರದು. ಬೇಕಾದ್ರೆ ಹೊಸ ಕಾನೂನನ್ನು ರೂಪಿಸಿ ಇನ್ನೂ ಶಿಸ್ತುಬದ್ಧವಾಗಿ ದ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡುವಂತ ಕೆಲಸ ನಾವು ನೀವು ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
KALACHANDANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.